Hi dears, welcome back to Ammushash lifestyle. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತಿನ ದಿನ ಬೆಳಗ್ಗೆನೇ ನಮ್ಮ ಮನೆಯವರು ಸಂಡೇ ಸ್ಪೆಷಲ್ ಅಂತ ಹೇಳಿ ಫಿಶನ್ನು ತೊಗೊಂಬಂದಿದ್ದಾರೆ. ಈಗ ಫಿಶನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಆನಂತರ ಮಗನಿಗೋಸ್ಕರ ಸ್ವಲ್ಪ ಒಂದು ಮೀನನ್ನು ಅವರು ಸುಟ್ಟು ಕೊಡೋಣ ಅಂತ ಹೇಳ್ಬಿಟ್ಟು ಅದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದಾರೆ ನೋಡಿ. ಸ್ವಲ್ಪ ಸಾಲ್ಟನ್ನು ಹಾಕ್ಬಿಟ್ಟು ಅದಾದ ನಂತರ ಟರ್ಮರಿಕ್ಕು, ಸ್ವಲ್ಪ ಖಾರದ ಪುಡಿ, ಹಾಗೆ ಸ್ವಲ್ಪ ಅದಕ್ಕೆ ನಿಂಬೆ ರಸನ ಹಚ್ಬಿಟ್ಟು ಒಂದು ಐದು ನಿಮಿಷಗಳ ಕಾಲ ಅದನ್ನು ನೆನೆಸ್ಬಿಟ್ಟು ಚೆನ್ನಾಗಿ ಆನಂತರ ಅದನ್ನು ಸುಟ್ಕೊಡ್ತಾರೆ. ಈ ಬಂಗಡಿ ಮೀನನ್ನು ಸುಟ್ಟು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಕೂಡ ಫಸ್ಟ್ ಟೈಮ್ ನಾನು ಇದನ್ನು ತಿಂದಿದ್ದು. ಇಲ್ಲಿ ನೋಡ್ಬೋದು ಯಾವ ರೀತಿಯಾಗಿ ವೆರೈಟೀಸ್ ಆಫ್ ಫಿಶಸ್ನ ತೊಗೊಂಬಂದಿದ್ದಾರೆ. ಇದು ಬಂದುಬಿಟ್ಟು ಭೂತಾಯಿ ಮೀನು, ಇದು ಬಾಂಗ್ಡಾ ಮೀನು, ಇದು ಬಂದುಬಿಟ್ಟು ಗೌರಿ ಮೀನು. ಇದ್ರ ತಲೆ ನೋಡಿ ಎಷ್ಟು ದೊಡ್ಡದಾಗಿದೆ, ಮತ್ತು ಅದರೊಳ ಹೊಟ್ಟೆ ಒಳಗೆ ಬಂದಿರುವಂಥ ಮೊಟ್ಟೆ ಇದು. ಅದಾದಮೇಲೆ ಐದು ನಿಮಿಷ ಫಿಶನ್ನು ರೆಸ್ಟ್ ಮಾಡಲಿಕ್ಕೆ ಇಟ್ಬಿಟ್ಟು ಇಲ್ಲಿ ಗ್ಯಾಸ್ನಲ್ಲಿ ಸುಡ್ತಾ ಇದ್ದಾರೆ ಫಿಶನ್ನು. ಹಳ್ಳಿಗಳಲ್ಲೆಲ್ಲ ನಾವಿದ್ದಾಗ ಮೊದಲಿಗೆ ಒಲೆಗಳಲ್ಲಿ ಸುಡ್ತಾಯಿದ್ರು. ಏನೇ ಆಗಲಿ ಹಳ್ಳಿಗಳಲ್ಲಿ ಒಲೆ ಮೇಲೆ ಮಾಡುವಂತಹ ಅಡುಗೆ ತುಂಬಾ ಚೆನ್ನಾಗಿರುತ್ತೆ. ನನಗೂ ಕೂಡ ತುಂಬ ಇಷ್ಟ. ಅಮ್ಮನ ಮನೆಗೆ ಹೋದಾಗ ಅಲ್ಲೆಲ್ಲ ನಾವು ಒಲೆಯಲ್ಲೇ ಮಾಡೋದು. ಈ ರೀತಿಯಾಗಿ ನಮ್ಮ ಮನೆಯವರು ಚಿಕ್ಕವರಿದ್ದಾಗ ಸುಟ್ಕೊಂಡು ತಿಂತಾಯಿದ್ರಂತೆ, ತುಂಬ ರುಚಿಯಾಗಿದ್ವಂತೆ ಆವಾಗಂತೂ ಮೀನುಗಳು. ಈಗ ಅಷ್ಟು ರುಚಿಯಾಗಿ ಬರೋದಿಲ್ಲ. ಯಾಕಂತ ಹೇಳಿದರೆ ಸಮುದ್ರದ ಮೀನು ಕಲುಷಿತ ಆಗ್ತಾ ಇದೆ. ಯಾಕೆ ಹೇಳಿ? ಪ್ಲಾಸ್ಟಿಕ್ನ ಅತಿ ಹೆಚ್ಚಾಗಿ ಹಾಕ್ತಾ ಇದ್ದಾರೆ ಎಲ್ಲ. ಸೊ ಹಾಗಾಗಿ ಅಷ್ಟೊಂದು ರುಚಿಯಾಗಿ ಬರೋದಿಲ್ಲ. ಆದರೂ ಕೂಡ ನಾವು ತಿನ್ನಲೇಬೇಕಲ್ವ, ಏನೂ ಮಾಡೋಕ್ಕಾಗೋದಿಲ್ಲ. ನಾವು ವೀಕ್ಲಿ ಒನ್ ಟೈಮ್ ಆದರೂ ಫಿಶನ್ನು ತಿಂತಾ ಇರ್ತೀವಿ. ಮೊದಲೆಲ್ಲ ಚಿಕನ್ ತುಂಬ ತಿಂತಿದ್ವಿ, ಬಟ್ ಇವಾಗೆಲ್ಲ ಚಿಕನ್ನ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಅತಿ ಹೆಚ್ಚಾಗಿ ನಾವು ಫಿಶನ್ನೇ ತೊಗೊಂಬರ್ತೀವಿ. ಹಾಫ್ ಹಾಫ್ ಕೆ ಜಿ ತಂದರೆ ಸಾಕು ಆಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಸುಟ್ಟಿದೆ ಅಂತ. ಒಲೆಯಲ್ಲಾಗಿದ್ದರೆ ತುಂಬ ಚೆನ್ನಾಗಿ ಬರ್ತಿತ್ತು ಅಂತ ಅನಿಸುತ್ತೆ ನನಗೆ. ಇದನ್ನು ಪಾಪು ಸ್ವಲ್ಪ, ನಾನು ಸ್ವಲ್ಪ, ಮತ್ತು ನಮ್ಮ ಮನೆಯವರು ಸ್ವಲ್ಪ ತಿಂದ್ವಿ. ಅದಾದ ನಂತರ ಫಿಶ್ ಫ್ರೈನ ಮಾಡಲಿಕ್ಕೆ ನಮಗೆ ಇದು ಅಂದರೆ ಕಾಟ್ಲ ಮೀನು, ಗೌರಿ ಮೀನು ಅಂತ ಹೇಳಿದ್ರೆ ತುಂಬ ಇಷ್ಟ. ಅವನಿಗೋಸ್ಕರ ಇದನ್ನು ಸಾಂಬಾರು ಮಾಡಿದರೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಆದರೂ ಅವನು ಬಂಗಡೆ ಮೀನು ತಿನ್ನು ಅಂದರೆ ತಿನ್ನೋದಿಲ್ಲ. ಸೊ ಹಾಗಾಗಿ ಇದನ್ನೇ ನಾನು ಫ್ರೈ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಮೊಟ್ಟೆಯನ್ನು ಒಡೆದಾಕ್ಬಿಟ್ಟು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಚ್ಚ ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಆಗುವ ಆಗುವಷ್ಟು ಗರಂ ಮಸಾಲ ಮನೆಯಲ್ಲೇ ಮಾಡ್ಕೊಂಡಿರೋದು, ಹಾಗೆ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನ್ ಉಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಟರ್ಮರಿಕ್ಕು, ಹಾಗೆ ಸ್ವಲ್ಪ ಮೆಣಸಿನ ಪೌಡರ್ನು ಕೂಡ ಹಾಕೋಣ. ಇದರಿಂದ ತುಂಬಾ ಟೇಸ್ಟ್ ಬರುತ್ತೆ. ಮೆಣಸಿನ ಪೌಡ್ರ್ ಹಾಕಿ ನೋಡಿ ಒಮ್ಮೆ. ಹಾಗೆ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ರಸನ ಸೇರಿಸ್ಕೊಳ್ಳೋಣ. ಹಾಗೆ ಸ್ವಲ್ಪ ಲಾಸ್ಟಿಗೆ ಕರಿಬೇವನ್ನ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದು ಚೆನ್ನಾಗಿ ಮಿಕ್ಸ್ ಆದಷ್ಟು ತುಂಬ ಟೇಸ್ಟಿಯಾಗಿ ಫಿಶ್ ಫ್ರೈ ಕೂಡ ಬರುತ್ತೆ. ಹಾಗೆ ತೊಳೆದು ಫ್ರೆಶ್ ಆಗಿರುವಂತಹ ಒಂದು ಗೌರಿ ಮೀನನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಅದನ್ನು ಕೂಡ ಒಂದು ತ್ರೀ ಟೂ ಅವರ್ಸ್ ರೆಸ್ಟ್ ಮಾಡಲಿಕ್ಕೆ ಇಡೋಣ. ಇದ್ರ ತಲೆ ತುಂಬ ದೊಡ್ಡದಿತ್ತಲ್ವ, ಹಾಗಾಗಿ ಈ ಬಂಗಡೆ ಮೀನು ಮತ್ತು ಭೂತಾಯಿ ಮೀನು ಎಲ್ಲವನ್ನು ಕೂಡ ಹಾಕಿಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಅದಕ್ಕೆಲ್ಲ ಮೇಲ್ಗಡೆಗೆ ಕೋಟಿಂಗ್ ಮಾಡೋಣ. ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಸಪ್ಪೆ ಸಪ್ಪೆ ಅನಿಸೋದಿಲ್ಲ. ಹಾಗೆ ಮೀನು ಕಗ್ಬಾರ್ದು ಅಂತ ಹೇಳ್ಬಿಟ್ಟು ಸ್ವಲ್ಪ ಅದಕ್ಕೆ ಆಯಿಲನ್ನು ಕೂಡ ಹಾಕಿಬಿಟ್ಟು ಅದನ್ನು ಕೂಡ ರೆಸ್ಟ್ ಮಾಡಲಿಕ್ಕೆ ಇಡೋಣ. ಆಯಿಲು ಮತ್ತು ಉಪ್ಪು ಹಾಕೋದ್ರಿಂದ ಮೀನುಗಳು ಫ್ರೆಶ್ ಆಗಿ ಇರ್ತವೆ. ಯಾಕಂದರೆ ನಾವು ಮಸಾಲ ರುಬ್ಬುವಷ್ಟೊತ್ತಿಗೆ ಅದು ಎಲ್ಲ ಉಪ್ಪು ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡಾಯಿ ತೊಗೊಂಡು ಅರ್ಧ ಟೇಬಲ್ ಸ್ಪೂನು ಮೆಂತ್ಯ, ಜೀರಿಗೆ ಕಾಲು ಟೇಬಲ್ ಸ್ಪೂನು, ಹಾಗೆ ನಾಲ್ಕು ಲವಂಗ, ಒಂದು ಏಲಕ್ಕಿ, ಒಂದು ಚಕ್ಕೆ ಪೀಸು, ಹಾಗೆ ಮೆಣಸು, ಒಂದೇ ಒಂದು ಕಲ್ಲು ಹಾಕಿದರೆ ಚೆನ್ನಾಗಿರುತ್ತೆ. ಹಾಗೆ ಎರಡು ಟೇಬಲ್ ಸ್ಪೂನು ಕೊತ್ತಂಬರಿ ಕಾಳು. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಹುರಿದಿಟ್ಕೊಂಡು ಆನಂತರ ಅದೆಲ್ಲ ಚೆನ್ನಾಗಿ ಹುರಿದ ಮೇಲೆ ಒಂದು ಟೊಮೆಟೊ ಹಾಗೆ ಎರಡು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಸೇರಿಸ್ಬಿಟ್ಟು ಅದನ್ನು ಕೂಡ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಫ್ರೈ ಆಗುತ್ತೆ. ಫ್ರೈ ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟು ಆನಂತರ ಕೊನೆಯದಾಗಿ ನಾವು ಮನೆಯಲ್ಲೇ ಮಾಡಿ ಎತ್ತಿಟ್ಕೊಂಡಿರುವಂತಹ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ದೊಡ್ಡ ಗಾತ್ರದ ಒಂದು ಸ್ಪೂನಲ್ಲಿ ನಾವು ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಹೀಗೆ ನಾವು ಫ್ರೈ ಮಾಡಿಕೊಂಡು ಹುರ್ಕೊಂಡ್ರೆ ಸ್ವಲ್ಪ ಹಸಿ ವಾಸನೆ ಹೋಗೋ ಹಾಗೆ ಶುಂಠಿನ ಬೆಳ್ಳುಳ್ಳಿ ಪೇಸ್ಟನ್ನು ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಕೂಲ್ ಆದ ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಆನಂತರ ರುಬ್ಕೋಬೇಕು. ಇಲ್ಲಿ ಒಂದು ಒಂದು ಕಾಯಿಲಿ ಕಾಲು ಭಾಗ ಆಗುವಷ್ಟು ನಾನು ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅದಕ್ಕೆ ಹುಣಸೆ ಹಣ್ಣು, ಹಾಗೆ ಫ್ರೈ ಮಾಡಿ ಎತ್ತಿಟ್ಕೊಂಡಿರುವಂಥ ಮಸಾಲಾನ ಎಲ್ಲದನ್ನು ಕೂಡ ಹಾಕೊಂಬಿಟ್ಟು ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು, ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕಿಬಿಟ್ಟು ಅದನ್ನ ಚೆನ್ನಾಗಿ ರುಬ್ಕೊಳ್ಳೋಣ. ಎಷ್ಟು ನೈಸಾಗಿ ನಾವು ರುಬ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಮೀನು ಸಾಂಬಾರಾಗುತ್ತೆ. ಈ ಮೀನು ಸಾಂಬಾರಿಗೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಹುಣಸೆ ರಸ. ಹುಣಸೆ ರಸ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ಟೊಮೆಟೊನ ಹಾಕ್ತೀವಿ. ಹೀಗೆ ಹುರಿದ್ಬಿಟ್ಟು ರುಬ್ಬಿ ಮಾಡಿರುವಂತಹ ಒಂದು ಫಿಶ್ ಸಾಂಬಾರು ಎಷ್ಟು ರುಚಿಯಾಗಿರುತ್ತೆ ಅಂತ ಹೇಳಿದರೆ ತುಂಬಾ ರುಚಿಯಾಗಿರುತ್ತೆ. ನಮ್ಮ ಹಳ್ಳಿ ಕಡೆಯಲ್ಲಿ ಈ ರೀತಿ ಫ್ರೈ ಮಾಡಿಬಿಟ್ಟು ರುಬ್ಕೊಂಡು ಮಾಡೋದಿಲ್ಲ. ಅಲ್ಲಿ ನೀವು ಯಾರಾದರೂ ನೋಡ್ತಾ ಇದ್ದರೆ ಹಳ್ಳಿಗರು ಈ ರೀತಿಯಾಗಿ ಒನ್ ಟೈಮ್ ಮಾಡಿ, ಹಾಗೆ ಸ್ವಲ್ಪ ಆಯಿಲನ್ನು ಎರಡು ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಬಿಟ್ಟು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕರಿಬೇವನ್ನು ಹಾಕ್ಬಿಟ್ಟು ಈರುಳ್ಳಿನ ಹಾಕ್ಬಿಟ್ಟು ನಾವು ಒಗ್ಗರಣೆ ಕೊಟ್ಕೊಂಡು ಆನಂತರ ರುಬ್ಬಿ ಇಟ್ಕೊಂಡಿರುವಂತಹ ಮಸಾಲೆನ ಹಾಕ್ಕೊಳ್ಳೋಣ. ರುಬ್ಬಿರೋ ಮಸಾಲೆ ಮಿಕ್ಸಿ ಜಾರಲ್ಲಿ ಕೂಡ ಉಳಿದಿರುತ್ತಲ್ಲ, ಆ ನೀರನ್ನು ಹಾಕ್ಬಿಟ್ಟು ಸ್ವಲ್ಪ ಅದು ಕುದಿಯೋವರೆಗೂ ಬಿಟ್ಟು ಆನಂತರ ನಮಗೆ ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಂಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಮಗೆ ಉಪ್ಪು ಹೆಚ್ಚು ಕಮ್ಮಿ ಆಗಿರುತ್ತಲ್ವ, ಅದನ್ನು ಕೂಡ ನೋಡಿಕೊಂಡು ಬೇಕಾದರೆ ಹಾಕ್ಕೊಳ್ಳಿ. ಆನಂತರ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಅದನ್ನು ಕೂಡ ಆ ಕಡೆ ಕುದಿಲಿಕ್ಕೆ ಬಿಡಿ. ಆನಂತರ ಹೊಟ್ಟೆ ಒಳಗಿನ ಮೊಟ್ಟೆ ಬಂದಿತ್ತಲ್ವ, ಅದನ್ನೂ ಕೂಡ ನಮ್ಮ ಅಪ್ಪಾಜಿ ತಿಂತಾರೆ. ಸೊ ಹಾಗಾಗಿ ಫ್ರೈ ಮಾಡೋಣ ಅಂತೇಳ್ಬಿಟ್ಟು ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ಹಾಕಿಬಿಟ್ಟು ಆನಂತರ ಅದು ಚೆನ್ನಾಗಿ ಕಾದ್ಮೇಲೆ ಮೊಟ್ಟೆನ ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಇದಕ್ಕೆ ಜಾಸ್ತಿ ಬೇಕಾಗುತ್ತೆ, ಸೊ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಮೊಟ್ಟೆ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆನಂತರ ಅದು ಚೆನ್ನಾಗಿ ಸ್ವಲ್ಪ ಚಟಪಟ ಅಂತ ಹೇಳಿದ ಮೇಲೆ ನಾವು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಯಾಕೆಂದರೆ ಅದು ಗಟ್ಟಿ ಗಟ್ಟಿಯಾಗಿರುತ್ತೆ. ಒಂದೇ ಸರಿಗೆ ದೊಡ್ಡ ಮೊಟ್ಟೆ ಬಂದಿರುತ್ತೆ, ಅದನ್ನು ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿ ಆಗಲ್ಲ. ಅದನ್ನ ನಾವು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಆನಂತರ ಹಾಕಿದರೆ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಎಣ್ಣೆ ಬಿಟ್ಕೊಂಡ ನಂತರ ಅದಕ್ಕೆ ಬೇಕಾಗಿರುವಂಥದ್ದು ಖಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲನ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡಿಟ್ಕೊಂಡಿರೋ ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು, ಹಾಗೆ ಕೊತ್ತಂಬರಿ ಕಾಳು ಇದಿಷ್ಟು ಹುರಿದ್ಬಿಟ್ಟು ಅದನ್ನ ಮಿಲ್ಲಲ್ಲಿ ಮಿಕ್ಸಿ ಮಾಡ್ಕೊಂಬಂದಿರೋವಂಥದ್ದು. ಈಗ ನಮಗೆ ಮೊಟ್ಟೆದು ಕೂಡ, ಮೀನಿನ ಮೊಟ್ಟೆದು ಕೂಡ ರೆಡಿ ಆಯಿತು. ಅದಾದ ನಂತರ ನಾವು ಅದೇ ಒಲೆ ಮೇಲೆ ಮುದ್ದೆನ ಮಾಡ್ಕೊಳ್ಳಿಕ್ಕೆ ಇಟ್ಕೊಳ್ಳೋಣ. ಈ ಕಡೆ ಆಲ್ರೆಡಿ ನೋಡ್ಬೋದು ಸಾಂಬಾರು ಕೂಡ ಚೆನ್ನಾಗಿ ಕುದ್ದಿದೆ. ಇನ್ನೂ ಸ್ವಲ್ಪ ಕುದಿಬೇಕು, ಸ್ವಲ್ಪ ಇನ್ನೂ ಹಸಿ ಹಸಿ ಮೇಲ್ಗಡೆ ಇನ್ನೂ ತೇಲ್ತಾ ಇದೆ ನೋಡಿ, ಅದೆಲ್ಲ ಹೋಗಬೇಕು. ಅದೆಲ್ಲ ಹೋದ್ಮೇ ಹೋಗಿದೆ ನೋಡಿ. ಇವಾಗ ನಾವು ಮೊದಲನೇದಾಗಿ ದೊಡ್ಡ ಗಾತ್ರದ ಒಂದು ತಲೆಯನ್ನು ಹಾಕೋಣ. ಯಾಕಂತ ಹೇಳಿದರೆ ಅದು ಮೊದಲಿಗೆ ಎಲ್ಲವನ್ನು ಮೀನು ಹಾಕಿಬಿಟ್ರೆ ಆನಂತರ ತಲೆ ಬೇಯೋದಿಲ್ಲ. ಸೊ ಹಾಗಾಗಿ ತಲೆ ಬೇಯಲಿಕ್ಕೆ ಒಂದು ಫೈವ್ ಮಿನಿಟ್ ಆದರೂ ಬೇಕು. ಅದು ತಲೆ ಬೆಂದ ಮೇಲೆ ಆನಂತರ ನಾವು ಉಳಿದಿರುವಂಥ ಮೀನುಗಳನ್ನು ಎಲ್ಲ ಒಂದೊಂದಾಗಿ ಸೇರಿಸೋಣ. ಚೆನ್ನಾಗಿ ಅದೆಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ. ಆ ರೀತಿಯಾಗಿ ಒಂದು ಇದು ಒಂದು ಮೂರರಿಂದ ನಾಲ್ಕು ನಿಮಿಷ ಫಿಶನ್ನು ಬೇಯಿಸ್ಕೊಂಡ್ರೆ ಸಾಕು. ಯಾಕಂದರೆ ಮೀನು ತುಂಬ ಸಾಫ್ಟ್ ಇರುತ್ತೆ ಇದು. ಸೊ ಹಾಗಾಗಿ ಅಪ್ಪಾಜಿಗೂ ಕೂಡ ನಾನು ಮೊಟ್ಟೆ ಆಗಿರೋದನ್ನು ಕೊಟ್ಟೆ, ಹೊಟ್ಟೆ ಹಸ್ಕೊಂಡಿದ್ರು ಅಂತ ಹೇಳ್ಬಿಟ್ಟು. ಆನಂತರ ಮುದ್ದೆಯು ಕೂಡ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈ ಕಡೆ ನೋಡ್ಬೋದು ಇವಾಗ ಫಿಶ್ ಎಲ್ಲದು ಕೂಡ ಚೆನ್ನಾಗಿ ಬೆಂದಿದೆ. ಈ ಚೆನ್ನಾಗಿ ಬೆಂದಮೇಲೆ ನಾವು ಸ್ಟವನ್ನು ಆಫ್ ಮಾಡಿಬಿಟ್ಟು ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಬಾರ್ದು, ಸ್ವಲ್ಪ ಅರ್ಧಕ್ಕೆ ಓಪನಾಗಿ ಬಿಡಬೇಕು. ಯಾಕೆಂದರೆ ಫಿಶ್ ಎಲ್ಲ ಕದ್ಲ್ಕೊಂಡ ರೀತಿಯಾಗಿ ಆಗುತ್ತೆ. ಸೊ ಹಾಗಾಗಿ ಅರ್ಧಕ್ಕೆ ಬಿಡಬೇಕು. ಇಲ್ಲಿ ನೋಡ್ಬೋದು ಮುದ್ದೆನೂ ಸಹ ಮಾಡಿಕೊಂಡೆ. ಅದಾದ ನಂತರ ಮಕ್ಕಳಿಗೋಸ್ಕರ ಅಂತೇಳ್ಬಿಟ್ಟು ಫಿಶ್ ಫ್ರೈನೂ ಕೂಡ ಮಾಡಿಕೊಂಡೆ. ಆದಷ್ಟು ಮಕ್ಕಳಿಗೆ ನಾವು ಫಿಶನ್ನು ತಿನ್ನೋ ಅಭ್ಯಾಸನ ಮಾಡಬೇಕು. ಫಿಶ್ ತಿನ್ನೋದ್ರಿಂದ ಮಕ್ಕಳು ಬುದ್ಧಿಶಕ್ತಿನೂ ಕೂಡ ಹೆಚ್ಚಾಗುತ್ತೆ. ಇದರಲ್ಲಿ ಅತಿ ಹೆಚ್ಚಾಗಿ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ಬ್ರೈನಿಗೂ ಕೂಡ ತುಂಬ ಒಳ್ಳೆಯದು. ಸೊ ಹಾಗಾಗಿ ನೀವು ಚಿಕನ್ ತಿನ್ನೋ ಬದಲು ಅತಿ ಹೆಚ್ಚಾಗಿ ನಾವು ಫಿಶನ್ನು ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ನಮ್ಮ ದೇಹದಲ್ಲಿರುವಂಥ ಕೊಲೆಸ್ಟ್ರಾಲ್ ಪ್ರಮಾಣ ಹೆಚ್ಚಾಗೋದಿಲ್ಲ. ಊಟನೆಲ್ಲ ಮುಗಿಸ್ಕೊಂಡ್ವಿ. ಹಾಗೆ ಸಂಜೆ ಸ್ನ್ಯಾಕ್ಸಿಗೋಸ್ಕರ ಮಾವಿನಕಾಯಿ ಇತ್ತು. ಸೊ ಹಾಗಾಗಿ ತೋತಾಪ್ರಿ ಮಾವಿನಕಾಯಿ ಅಂತ ಹೇಳಿದರೆ ನನಗೂ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ, ಮಕ್ಕಳಿಗೂ ಕೂಡ ಇಷ್ಟ. ನಾನು ಎಲ್ಲದನ್ನು ಕೂಡ ತಿನ್ನೋದನ್ನು ಕಲಿಸಿದ್ದೀನಿ. ಹೆಲ್ತಿ ಫುಡ್ ರೆಸಿಪಿ ಹೀಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನು ಹಾಕುವಂಥ ವೀಡಿಯೋಗಳು ನಿಮಗೆ ತಲುಪಬೇಕು ಮೊದಲನೇದಾಗಿ ಅಂತೇಳಿದರೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿಬಿಟ್ಟು ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಆನಂತರ ಮಕ್ಕಳೆಲ್ಲರೂ ಕೂಡ ತಿನ್ನಬೇಕು ಅಂದರು ಸ್ವಲ್ಪ ಮಾವಿನಕಾಯಿನೆಲ್ಲ ಕಟ್ ಮಾಡಿಕೊಂಡು ಆನಂತರ ಸ್ವಲ್ಪ ಅದಕ್ಕೆ ಸಾಲ್ಟನ್ನು ಹಾಕ್ಬಿಟ್ಟು ಅದೆಲ್ಲ ಮಿಕ್ಸ್ ಆಗುವ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಯಾರಿಗೆ ತಾನೇ ಮಾವಿನಕಾಯಿ ಇಷ್ಟ ಇಲ್ಲ ಹೇಳ್ರಿ? ಎಲ್ರಿಗೂ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ಮಾವಿನಕಾಯಿ ಸೀಸನ್ ಬಂತು ಅಂದರೆ ಮಾವಿನ ಹಣ್ಣನ್ನು ತೊಳ್ಕೊಟ್ಟು ಹೆಚ್ಚಿಬಿಟ್ಟು ಅವರಿಗೆ ಮಕ್ಳಿಗೆ ಕೊಟ್ಟು ಕೊಟ್ಟುನೇ ಸಾಕಾಗುತ್ತೆ, ಅಷ್ಟು ತಿಂತಾರೆ ನಮ್ಮ ಮಕ್ಕಳು. ಸ್ವಲ್ಪ ಖಾರ ತಿನ್ನೋದಿಲ್ಲ, ಆದರೂ ಲೈಟಾಗಿ ಸ್ವಲ್ಪ ಖಾರನೂ ಕೂಡ ಹಾಕಿದೆ. ಮಕ್ಕಳೆಲ್ಲರೂ ಕೂಡ ಖುಷಿ ಪಟ್ಕೊಂಡು ತಿಂತಾಯಿದ್ರು. ಅದನ್ನು ನೋಡಿಬಿಟ್ಟು ನನಗೂ ತುಂಬ ಖುಷಿಯಾಯಿತು. ಎಲ್ಲ ರೀತಿಯಾದಂಥ ಹಣ್ಣುಗಳನ್ನು ತಿಂತಾರೆ. ನಿಜವಾಗ್ಲೂ ನಮ್ಮ ಮನೆಯವ್ರು ಆಗೋದಕ್ಕೆ ಇಷ್ಟೊಂದೆಲ್ಲ ಹಣ್ಣು ತಂದು ಕೊಡ್ತಾರೆ ಅಂತ ಅನಿಸುತ್ತೆ. ನಾವು ಮಕ್ಕಳನ್ನು ಇವಾಗಲಿಂದಲೇ ಎಲ್ಲದನ್ನು ತಿನ್ನಿಸೋದನ್ನು ನಾವು ಕಲಿಸಿದರೆ ಅವರು ಹೆಲ್ತಿಯಾಗಿ ಲೈಫ್ ಸ್ಟೈಲನ್ನು ಲೀಡ್ ಮಾಡ್ತಾರೆ ಅಂತೇಳ್ಬಿಟ್ಟು ನಮ್ಮ ನೋಡ್ಬೋದು. ನಮ್ಮ ಚಿಕ್ಕ ಮಗನೂ ಎರಡನೇನು ಕೂಡ ಅಮ್ಮ ಸೂಪರ್ ಅಂತೇಳ್ಬಿಟ್ಟು ಹೇಳ್ತಾ ಇದ್ದ. ನೋಡ್ಬೋದು, ನಾನು ಇಷ್ಟೆಲ್ಲ ಅಡುಗೆಗಳನ್ನು ನಾನು ಮಕ್ಕಳನ್ನು ಇಟ್ಕೊಂಡ್ಬಿಟ್ಟೇ ಹೆಲ್ತಿಯಾಗಿ ರೆಸಿಪೀಸ್ಗಳನ್ನು ನಾನು ಮಾಡ್ತೀನಿ. ನಿಮಗೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತೇಳ್ಬಿಟ್ಟು ನಾನು ಕೂಡ ಭಾವಿಸಿದ್ದೀನಿ. ಹೆಣ್ಮಕ್ಳಿಗೆ ಇದ್ರ ನಡುವೆ ಎಷ್ಟೊಂದು ಕೆಲಸಗಳಿರ್ತಾವಲ್ವ. ಎಲ್ಲ ಹೆಣ್ಮಕ್ಳಿಗೂ ಹ್ಯಾಟ್ಸ್ ಆಫ್ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.